ದಕ್ಷಿಣ ಕನ್ನಡ ಜಿಲ್ಲೆಯಂತೂ ಧಾರಾಕಾರವಾಗಿ ಮಳೆ ಸುರಿತಾ ಇದೆ, ಅದರಲ್ಲಿ ಬೇರೆ ಗಾಳಿ ಕೂಡ ಇದೆ. ಸೊ ಹಾಗಾಗಿ ಈಗ ಒಂದು ಮನೆ ಕುಸಿದು ಬಿದ್ದಿದೆ. Mangaluru ಹೊರವಲಯದ ಕಾಜಿಲ ನೊಯಿ ಎಂಬಲ್ಲಿ ಆಗಿರುವಂತಹ ಘಟನೆ. ಧನಲಕ್ಷ್ಮಿ ಎಂಬುವರ ಮನೆ ಸಂಪೂರ್ಣವಾಗಿ ಕುಸಿದೋಗಿದೆ. ಮನೆಯವರೆಲ್ಲ ಮನೆ ಆಚೆ ಇದ್ರು ಅಂಗಳದಲ್ಲಿ, ಆವಾಗ ಮನೆ ಕುಸಿದೋಗಿರೋದು. ಮನೆ ಸಾಮಗ್ರಿ ಸೇರಿ ಲಕ್ಷಾಂತರ ರೂಪಾಯಿ ಈಗ ನಷ್ಟವಾಗಿ ಹೋಗಿದೆ. ಸ್ಥಳಕ್ಕೆ ಅಧಿಕಾರಿಗಳು ಭೇಟಿ ನೀಡಿದ್ದಾರೆ, ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಹಲವು ಕಡೆಗಳಲ್ಲಿ ಈ ರೀತಿಯಾಗಿ ಮನೆಗಳ ಸಾಮಗ್ರಿಗಳು ನೀರಿನಲ್ಲಿ ಕೊಚ್ಕೊಂಡು ಹೋಗುವಂತಹ ವರದಿಗಳನ್ನ ನೋಡಿದ್ದೀವಿ. ಜೊತೆಗೆ ಮನೆಗಳು ಕೂಡ ಬಿದ್ದಿರುವಂತಹ ವರದಿಗಳನ್ನ ನೋಡಿದ್ದೀವಿ. ಕೆಲವು ಕಡೆಗಳಲ್ಲಿ ಅರ್ಧ ಮನೆ ಬೀಳುತ್ತೆ, ಕೆಲವು ಕಡೆಗಳಲ್ಲಿ ಮನೆ ಬಿದ್ದು ಸಾವನ್ನಪ್ಪಿರುವಂತಹ ವರದಿಗಳು ಕೂಡ ಇದೆ. ಇನ್ನು ಕೆಲವರು ಬೆನ್ನು ಮೂಳೆಯನ್ನ ಮುರ್ಕೊಂಡು ಆಸ್ಪತ್ರೆಗೆ ದಾಖಲಾಗಿ ಜೀವನ ಪರ್ಯಂತವಾಗಿ ಜೀವನ ನಡೆಸಕ್ಕೆ ಕಷ್ಟ ಆಗುವಂಥ ಪರಿಸ್ಥಿತಿಯಲ್ಲಿ ಇದ್ದವರನ್ನು ನೋಡಿದ್ದೀವಿ. ಹಲವು ಕಡೆಗಳಲ್ಲಿ ಮಳೆ ಬಂದಂಥ ಸಂದರ್ಭಗಳು ಕಾಣಿಸ್ಕೊಳ್ಳುತ್ತೆ. ಬಟ್ ಈ ಹಳೆ ಮನೆಗಳ ಸಮಸ್ಯೆನೇ ಇದು. ಹಂಚಿನ ಮನೆಗಳಿರುತ್ತೆ, ಕಟ್ಟಿಗೆಯಿಂದ ಮಾಡಿಸಿರ್ತಾರೆ, ಅವೆಲ್ಲ ಮಳೆಗೆ ಕೊಳೆತು ಯಾವಾಗ ಬೀಳುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಅವುಗಳ ಬಗ್ಗೆ ಅವಾಗವಾಗ ಒಂಚೂರು ಸ್ವಲ್ಪ ಗಮನ ಹರಿಸ್ತಾ ಇರ್ಬೇಕು, ಇಲ್ಲದೇ ಇದ್ರೆ ಬಹಳ ಕಷ್ಟ ಆಗುತ್ತೆ. ಇನ್ನು ಪಶ್ಚಿಮ ಘಟ್ಟದಲ್ಲೂ ಕೂಡ ಮಳೆಯ ಅಬ್ಬರ ಮುಂದುವರೆದಿದೆ. ಅದರ ಪರಿಣಾಮ ಅಪಾಯದ ಮಟ್ಟ ಮೀರಿ ಹರಿತಾ ಇವೆ ಜೀವನದಿಗಳು. ನೇತ್ರಾವತಿ ನದಿಗೆ ಅಡ್ಡಲಾಗಿರುವಂತಹ ಅಣೆಕಟ್ಟಿನಿಂದ ನೀರು ಬಿಡುಗಡೆ ಮಾಡಲಾಗಿದೆ. ದಕ್ಷಿಣ ಕನ್ನಡದ ಬಂಟ್ವಾಳದ ಜಕ್ರಿಬೆಟ್ಟು ಡ್ಯಾಂನ ಗೇಟ್ಗಳನ್ನು ಈಗ ಓಪನ್ ಮಾಡಿದ್ದಾರೆ. ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗುವಂತಹ ಭೀತಿ ಇದೆ, ಹಾಗಾಗಿ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಿದ್ದಾರೆ. ಸೊ ಹಾಗಾಗಿ ಆ ಭಾಗದಲ್ಲಿರುವಂತಹ ಜನ ಎಚ್ಚರಿಕೆಯಿಂದಿರಬೇಕು. ನದಿ ಪಾತ್ರದಲ್ಲಿರುವಂತಹ ಜನ ಯಾರೆಲ್ಲ ವಾಸ ಮಾಡ್ತಿರ್ತೀರಾ, ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿಬಿಟ್ಟು ನದಿ ಪಾತ್ರದಲ್ಲಿ ಒಂದಿಷ್ಟು ಮನೆಗಳನ್ನ ಕಟ್ಕೊಂಡೆಲ್ಲ ಇರ್ತೀರಲ್ವಾ, ಬಹಳ ಹುಷಾರಾಗಿರಿ. ಮಳೆ ಇಲ್ಲದೆ ಇರೋ ಟೈಮಲ್ಲಿ ಚೆನ್ನಾಗಿರುತ್ತೆ ಅದೆಲ್ಲ ನೋಡೋಕ್ಕೆ, ವಾಸ ಮಾಡೋಕ್ಕೆ ಕಷ್ಟ ಆಗುತ್ತೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆಯ ಪ್ರಮಾಣ ಕಡಿಮೆಯಾಗಿ ಬಿಟ್ಟು ಬಿಟ್ಟು ಜಿಲ್ಲಾದ್ಯಂತ ಮಳೆ ಸುರಿಯುತ್ತಾ ಇದೆ. ಆದರೆ ಪಶ್ಚಿಮ ಘಟ್ಟದಲ್ಲಿ ನಿರಂತರ ಮಳೆ ಸುರಿತಾ ಇದೆ. ಹೀಗಾಗಿ ಜೀವನದಿಗಳೆಲ್ಲ ತುಂಬಿ ಹರಿತಾ ಇದೆ. ಅಪಾಯದ ಮಟ್ಟ ಮೀರಿ ಹರಿಯುವಂಥ ಪರಿಸ್ಥಿತಿಗೆ ಜೀವನದಿಗಳೆಲ್ಲ ತಲುಪಿದೆ. ನಾವು ಗಮನಿಸಬಹುದು ನೇತ್ರಾವತಿ ನದಿ ಯಾವ ರೀತಿ ಹರಿತಾ ಇದೆ ಅನ್ನುವಂಥದ್ದು. ಬಹಳಷ್ಟು ರಭಸವಾಗಿ ಮೇಲ್ಭಾಗದಿಂದ ಅಂದರೆ ಪಶ್ಚಿಮ ಘಟ್ಟ ಭಾಗದಿಂದ ನಿರಂತರವಾಗಿ ನೀರು ಹರಿದು ಬರ್ತಾ ಇದೆ. ಹಾಗಾಗಿ ಎಲ್ಲ ಜೀವನದಿಗಳು ಇದೇ ರೀತಿಯಾಗಿ ತುಂಬಿ ಹರಿತಾ ಇದೆ. ಅದರಲ್ಲೂ ಪ್ರಮುಖವಾಗಿ ನೇತ್ರಾವತಿ ನದಿ ಬಂಟ್ವಾಳ ಸಮೀಪದ ಜಕ್ರಿ ಬೆಟ್ಟಲ್ಲಿ ಈ ರೀತಿಯಾಗಿ ಹರಿತಾ ಇರುವಂಥದ್ದು. ಇಲ್ಲಿ ಗಮನಿಸಬೇಕಾದದ್ದು ಒಂದು ಅಣೆಕಟ್ಟು ಇದೆ. ಈ ಅಣೆಕಟ್ಟಿನ ಎಲ್ಲ ಗೇಟ್ಗಳನ್ನು ಈಗ ತೆರೆದು ಬಿಡಲಾಗಿದೆ. ಅಂದರೆ ನಿರಂತರವಾಗಿ ಮಳೆ ಆಗ್ತಾ ಇದೆ, ಮೇಲ್ಭಾಗದಲ್ಲೂ ಹೆಚ್ಚಿನ ಮಳೆ ಆಗ್ತಾ ಇದೆ. ಜೊತೆಗೆ ಎಲ್ಲ ಡ್ಯಾಮ್ಗಳು ತುಂಬಿ ಹರಿತಾ ಇದೆ. ಹಾಗಾಗಿ ಜಿಲ್ಲೆಯ ಎಲ್ಲ ಕಡೆಗಳಲ್ಲಿರುವಂಥ ಡ್ಯಾಮ್ಗಳೇನಿದೆ ಅದನ್ನೆಲ್ಲ ತೆರೆದು ಓಪನ್ ಆಗಿ ಬಿಡಲಾಗ್ತಾ ಇದೆ. ನದಿಯ ನೀರು ಹರಿದು ಸಮುದ್ರ ಸೇರ್ತಾ ಇದೆ. ಇಷ್ಟೊಂದು ರಭಸವಾಗಿ ಹರಿತಾ ಇದೆ. ಅಷ್ಟೊಂದು ಪ್ರಮಾಣದಲ್ಲಿ ಪಶ್ಚಿಮ ಘಟ್ಟದಿಂದ ಮಳೆಯ ನೀರು ಹರಿದು ಬರ್ತಾ ಇದೆ. ಕಳೆದ ಒಂದು ವಾರದ ಹಿಂದೆನೂ ಇದೇ ರೀತಿಯಾದಂಥ ಅಬ್ಬರ ನೇತ್ರಾವತಿ ನದಿಯಲ್ಲಿತ್ತು. ಈಗ ಮತ್ತೆ ಅಬ್ಬರವನ್ನು ಪಡ್ಕೊಂಡಿದೆ. ಈ ಭಾಗದಲ್ಲಿ ಅಷ್ಟೇನು ಮಳೆ ಆಗದಿದ್ದರೂ ಮೇಲ್ಭಾಗದಲ್ಲಿ ಪಶ್ಚಿಮ ಘಟ್ಟದಲ್ಲಿ ಜೊತೆಗೆ ಕೆಲವೊಂದು ಗ್ರಾಮೀಣ ಪ್ರದೇಶಗಳಲ್ಲೂ ಬೆಳ್ತಂಗಡಿ, ಸುಳ್ಯ, ಪುತ್ತೂರು ಈ ಭಾಗದಲ್ಲೂ ಹೆಚ್ಚಿನ ಮಳೆ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ನೇತ್ರಾವತಿ ನದಿ ಈಗ ತುಂಬಿ ಹರಿತಾ ಇರುವಂಥದ್ದು. ಜುಲೈ 27ನೇ ತಾರೀಕಿನವರೆಗೂ ಮತ್ತೆ ಮಳೆ ಆಗುತ್ತೆ ಅನ್ನುವಂಥ ಸೂಚನೆಯನ್ನು ಹವಾಮಾನ ಇಲಾಖೆ ಕೊಟ್ಟಿದೆ. ಹಾಗಾಗಿ ಮತ್ತಷ್ಟು ಮಳೆ ಆದರೆ ತೊಂದರೆ ಆಗುತ್ತೆ ಅನ್ನುವಂಥ ಹಿನ್ನೆಲೆಯಲ್ಲಿ ಈಗಾಗಲೇ ಈ ಡ್ಯಾಮ್ನ ಎಲ್ಲ ಗೇಟ್ಗಳನ್ನು ತೆರೆದು ನೀರನ್ನು ಸಮುದ್ರಕ್ಕೆ ಬಿಡಲಾಗ್ತಾ ಇದೆ. ಇದು ಕೇವಲ ಜಕ್ರಿಬೆಟ್ಟು ಡ್ಯಾಮ್ ಮಾತ್ರ ಅಲ್ಲ, ಎಲ್ಲ ಡ್ಯಾಮ್ ತುಂಬೆ ಆಗಿರ್ಬೋದು ಅಥವಾ ಶಂಭೂರು ಡ್ಯಾಮ್ ಆಗಿರ್ಬೋದು, ಎಲ್ಲ ಡ್ಯಾಮ್ಗಳಲ್ಲೂ ಇದೇ ರೀತಿಯಾದಂಥ ಗೇಟ್ಗಳನ್ನು ತೆರೆದು ಬಿಡಲಾಗ್ತಾ ಇದೆ. ಮತ್ತಷ್ಟು ಮಳೆ ಆಗುವಂಥ ಸಂದರ್ಭದಲ್ಲಿ ಈ ನೀರಿನ ಪ್ರಮಾಣ ಹೆಚ್ಚಾದರೆ ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗುತ್ತೆ ಅನ್ನುವಂಥ ಭೀತಿಯಲ್ಲಿ ಈಗಾಗಲೇ ಜಿಲ್ಲಾಡಳಿತದ ಸೂಚನೆ ಹಿನ್ನೆಲೆಯಲ್ಲಿ ಎಲ್ಲ ಗೇಟ್ಗಳನ್ನು ತೆರೆದು ಬಿಡಲಾಗಿದೆ. ಮತ್ತೆ ಮಳೆ ಆಗುವಂಥ ಮುನ್ಸೂಚನೆ ಇದೆ. ಪಶ್ಚಿಮ ಘಟ್ಟದಲ್ಲೂ ಮತ್ತೆ ಹೆಚ್ಚಿನ ಮಳೆ ಆಗುತ್ತೆ. ಹಾಗಾಗಿ ಆ ಸಂದರ್ಭದಲ್ಲಿ ಮತ್ತೆ ತಗ್ಗು ಪ್ರದೇಶದ ಜನರಿಗೆ ನೀರು ನುಗ್ಗುವಂಥ ಭೀತಿ ಎದುರಾಗುತ್ತೆ. ಹಾಗಾಗಿ ನದಿ ಪಾತ್ರದ ಜನರು ಎಚ್ಚರಿಕೆಯಿಂದ ಇರಬೇಕು ಅನ್ನುವಂಥ ಸೂಚನೆಯನ್ನು ಜಿಲ್ಲಾಡಳಿತ ನೀಡಿದೆ. ಕ್ಯಾಮ್ರಾಮನ್ ನಿಶಾಂತ್ ಜೊತೆ ಸುಖಪಾಲ್ ಪೊಳಲಿ, Public TV, Mangaluru.